ಆ ನೋಡಿ, ಎಫ್ ಎಲ್ ಎನ್ ಅಂದ್ರೆ ಫಂಡಮೆಂಟಲಿ ಲಿಟ್ರಸಿ ಅಂಡ್ ನ್ಯೂಮರಸಿ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎನ್ನುವ ಒಂದು ಕಾರ್ಯದಲ್ಲಿ, ಒಂದು ಕಡೆ ಕಲಿಕೆಯಲ್ಲಿ ನಾವು ಮಕ್ಕಳು ಬುನಾದಿ ಸಾಮರ್ಥ್ಯಗಳಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ನಾವು ಆಟದ ಮುಖಾಂತರ ಇಲ್ಲಿ ಪಾಠವನ್ನ ಕಲಿಸಲಾಗುತ್ತೆ. ಈಗ ನ್ಯೂಮರಸಿ ಇಂಗ್ಲಿಷ್ ಆಲ್ಫಾಬೆಟ್ಸ್ ಅಲ್ಲಿ, ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಯಾರ್ಯಾರು ಬರುತ್ತೆ ಯಾರ್ಯಾರಿಗಿಲ್ಲ ಅನ್ನೋದು ನಾವು ಜಂಪ್ ಮಾಡ್ತಾ, ಇದು ಅಕ್ಷರಗಳ ನದಿ, ಒಂದೊಂದು ಬಂಡೆ ಇದೆ, ಆ ಬಂಡೆಗಳ ಮೇಲೆ ಅಕ್ಷರಗಳನ್ನ ಸೇರಿಸಿದೆ. ಇದನ್ನ ಬಂಡೆ ಮೇಲೆ ಬಂಡೆಗೆ ಆರುತ್ತಾ ನಾವು ದಡವನ್ನ ಸೇರ್ಬೇಕು. ಉದಾಹರಣೆಗೆ ಹೇಳ್ತೀನಿ, A B C D E, ಹೀಗೆ ನೀವು ಎಲ್ಲಾ ಅಕ್ಷರಗಳನ್ನ ಹೇಳಿದ್ರೆ ದಡ ಸೇರ್ಬೋದು. ಎಲ್ಲಿವರೆಗೂ ಬರುತ್ತೋ ಅಲ್ಲಿಗೆ ಮಾತ್ರ ಹೇಳಿದ್ರೆ ನೀವೇನಾಗತ್ತೆ, ನೀವು ನದಿಯಲ್ಲಿ ಮುಳುಗದಂತೆ, ಅಂದ್ರೆ ಮುಂದೆ ಕಲಿಬೇಕು ಅಂತ ಇದ್ರ ಅರ್ಥ. ಓಕೆನಾ? ಎಸ್ ಆಡ್ತಿರಲ್ಲ? Yes, come.
A B C D E F G H I J K L M O
Wrong. M ಆದ್ಮೇಲೆ ಎನ್ ಅಲ್ವಾ, ಅದಕ್ಕೆ ನೀನ್ ರಾಂಗ್ ಹೋಗು. ಎನ್ ವರ್ಗೂ ಚೆನ್ನಾಗಿ ಬರುತ್ತೆ ಆ ಹುಡುಗನಿಗೆ ಅಂತ. Next, yes, come quick.
A B C D E F G H I
Very good. ಹಾ ಹಾ ವೆರಿ ಗುಡ್.
J K L M N
ಹಾ jump. ಹಾ
O
ಹಾ
P Q R S T U V W X Y Z.
ಒಂದನೇ ಕ್ಲಾಸ್ ಮಗು ಈಗ ವಿನ್ ಆಯ್ತು. Just clap. Yes, next next next. ಇನ್ನು ಹಿಂದಕ್ಕೆ ಹೋಗಿ.
A B C
ಹಾ ಹಾ ಹಾ
E
ಹಾ ತಪ್ಪಾಯ್ತು, ಬರ್ಬೇಕು. ಡಿ ಆದ್ಮೇಲೆ ಈಗ ಬರ್ಬೇಕಲ್ವಾ? ಹಾ ಹಾ ಆಡು. ಇ ಆಯ್ತು. ಎಫ್.
F
ಹಾ
G
ಹಾ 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 ರಾಂಗ್.
I
ಹೋಗು, ನೀವು ಕೂತ್ಕೋ, ನಿಮ್ಗೆ ಬರ್ಲಿಲ್ಲ. ಎಸ್, ಕಲಿಬೇಕಾಗಿದೆ. ಎಸ್, ನೆಕ್ಸ್ಟ್ ಬನ್ನಿ, ಬೇಗ ಬೇಗ.
A B C D
ಹಾ ಹಾ very good. ಹಾ ಬಾ. ಹಾ ನೆಕ್ಸ್ಟ್ ಅಷ್ಟೇನಾ? ಹಾ ಎಸ್, ಹೋಗು ಹೋಗು. ರೈಟ್, ಇನ್ನು ಕಲಿಬೇಕು ಇನ್ನು ಮುಂದೆ ಬಾ ಬೇಗ.
A B C D E F
ಹಾ very good. ಹಾ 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 ಹಾ
G H I
ಹಾ very good. ಹಾ
J K L M N O
ಹಾ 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 very good. ಹಾ
P Q R S
ಹಾ ಹಾ very good. ಹಾ
T U V W X Y
ಹಾ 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 Z. Clap. Yes, next, next.
A B C D E F
ಹಾ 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 ಹಾ
J
G ಹಾ
G H
ಹಾ ವೆರಿ ಗುಡ್.
I
ಹಾ
J
ಹಾ
K
ಹಾ
L M N O P Q
ಹಾ ಹೋಗಿ ನೀವು. ಹಾ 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 ಹಾ
R S T
ಹಾ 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 ಹಾ
U A
ಹಾ ವಿ ಹಾ ಹಾ
V W X Y Z.
ಹಾ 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 ಕ್ಲಾಪ್.
I
ಹಾ
J K L M N O P
ಹಾ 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 ಹ್ಮ್ hmm ಹಾ very good.
Q
ಎಲ್ಲಿ ಕ್ಯೂ ಇದ? Wrong. ಈ she's fail. Yes, next. ಕಲಿಬೇಕು ಇನ್ನು, ಇಲ್ಲಿಂದ ಮುಂದಕ್ಕೆ ನೀ ಕಲಿಬೇಕು. ಈ ಅಕ್ಷರವರೆಗೂ ಬರುತ್ತೆ, ಪಿ ಕ್ಯೂ ವರೆಗೂ ಬರುತ್ತೆ ನಿನಗೆ, ಓಕೆನಾ? ಎಸ್ ಬಾ. ಹ್ಮ್ ಹಾ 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 ಹಾ
B C D E F G H I J K L M
ಒಂದು
hmm
N O P Q R S T U V W X Y Z.
hmm hmm ಹಾ very good. Very good. ಹಾ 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 Very good. Clap. Next.
A B
ಹಾ
E F G J H I J J K L M O N O P Q R S T U
ನಿಧಾನಕ್ಕೆ ಬಾ, ಕೂತ್ಕೋ. ಹಾ ಅಲ್ಲಿ ನೀರು ಸಾಕು. ಹ್ಞೂ ಹಾಂ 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 very good. ಹಾಂ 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 ಹಾಂ
ಹೆಸರು ಅಲ್ಲೈತ್ ನೋಡು.
V
ಹಾಂ
R
W
ಹಾಂ
R R.
X Y Z.
ಹಾಂ ಹಾಂ. Claps. Next, yes, come.
C C D E F G H I J K L M N O P Q R S T U V W X Y Z.
ಹಾಂ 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 ಹ್ಞೂ ಹ್ಞೂ ಹೋ ಹಾಂ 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 ಹೋ ಹಾಂ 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 ಹಾಂ. Yes, very good, clap. ಹಾ, ಹೀಗೆ ಆಟವನ್ನು ಮುಂದುವರಿಸ್ಕೊಂಡು ಯಾರಿಗೆ ಎಲ್ಲಿವರೆಗೂ ಬರುತ್ತೆ ಅಲ್ಲಿಂದ ಮುಂದಕ್ಕೆ ಯಾರು ಫುಲ್ ಬರೋದಿಲ್ಲ ಅವರು ಬರದೇ ಇರ್ತಕ್ಕಂಥ ಅಕ್ಷರವನ್ನು ನಾವು ಕಲಿಬೇಕು. ಬರೆದು ಬರೆದು ಅಭ್ಯಾಸ ಮಾಡಿ ಕಲಿಬೇಕು. ಹೀಗೆ ನಾವು ಆ, ಈ ಹಾಸು ಹಾಸುಬಂಡೆಗಳನ್ನ ಏನು ನದಿಯ ಮೇಲೆ ಹಾಸುಬಂಡೆಗಳ ಮೇಲೆ ಅಕ್ಷರಗಳಿದ್ದಾವಲ್ಲ, ಇವುಗಳನ್ನ ಜಂಪ್ ಮಾಡೋದ್ರ ಮುಖಾಂತರ ನಾವು ದಡವನ್ನ ಸೇರ್ತೀವಿ. ಇದು ಎಫ್ ಎಲ್ ಎನ್ ಒಂದು ಆಟ. ಓಕೆನಾ? ಚೆನ್ನಾಗಿದ್ಯಾ? Okay, thank you.